Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆ್ಯಂಡ್ ಅವ್ರು ಹೇಳ್ದಂಗೆ JC the University ಅಂತ ಹಾಕಿರೋದು. ಜೈಲು ಇವತ್ತು ಬಹಳ ಡಿಸ್ಕಷನ್ ಇದೆ, ಬೇರೆ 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 ಕಾರಣಗಳಿಗೆ ಅಲ್ಲಿನ ವ್ಯವಸ್ಥೆ ಬಗ್ಗೆ. ಸೊ ನನಗೆ ಸಿನಿಮಾದಲ್ಲಿ ಬಹಳ ಇಷ್ಟವಾದ ಸಾಲುಗಳು, ಒಬ್ಬ ತಂದೆ ತನ್ನ ಮಗ ಕಳಂಕ ಹೊತ್ಕೊಳ್ಳದೆ ಇದ್ರು, ಏನೋ ಕಿರೀಟ ಹೊತ್ಕೊಳ್ಳದೆ ಇದ್ರು ಪರವಾಗಿಲ್ಲ, ಕಳಂಕ ಹೊತ್ಕೋಬಾರ್ದು ಅನ್ನೋದು. ಆ್ಯಂಡ್ ಇನ್ನೊಂದು ಬಹಳ ಒಳ್ಳೆ ಲೈನ್ ಇದೆ, ಇಲ್ಲಿಗೆ ಬಂದಾಗ ಇಲ್ಲಿರೋ ಜನಗಳ ಜೊತೆ ಬೆರೆಯೋದ್ರ ಬದಲು ಇಲ್ಲಿರೋ ಪದಗಳ ಜೊತೆ ಬೆರೆತು ಬಿಟ್ಟಿದ್ರೆ ನನ್ನ ಜೀವನ ಏನೋ ಆಗಿರೋದು ಅಂತ. ನಿಮಗೆ ಶಾಲೆಯ ಗೋಡೆಗಳ ಮೇಲೆ, ಜೈಲಿನ ಗೋಡೆಗಳ ಮೇಲೆಲ್ಲ ಬಹಳ ಒಳ್ಳೊಳ್ಳೆ ವಿಷಯಗಳು ಬರೆದಿರ್ತಾರೆ. ಸೊ ಇಲ್ಲಿ ಬರೀ ಅಂಡರ್ವರ್ಲ್ಡ್ ಅಷ್ಟೇ ಅಲ್ಲ, ಅಂದರೆ ಇವತ್ತಿನ ಯಂಗ್ಸ್ಟರ್ಸು ಅಂದರೆ ತುಂಬ ಬೇಗ ಅಟ್ರಾಕ್ಟ್ ಆಗ್ತಾರಲ್ಲ ಸಣ್ಣ ಸಣ್ಣ ವಿಷಯಗಳಿಗೆ, ಅದು ಇದು ಇವತ್ತು ಎಂಪತಿ ಬಹಳ ಕಮ್ಮಿ ಇದೆ. ಆ ಥರದ್ದವ್ರಿಗೆ ಅಂತಲೇ ಮಾಡಿರೋ ಸಿನಿಮಾ ಇದು. ಅಂದರೆ ನೋಡಿದ್ರೆ ಬೇಡಪ್ಪ ಇದೆಲ್ಲ ಬೇಡ ಅಂತ ಅನ್ಸೋಂಥ ಸಿನಿಮಾನೇ. ಸೊ ಬಹಳ ಚೆನ್ನಾಗಿ ಚೇತನ್ ಕಟ್ಟಿದ್ದಾನೆ. ನನಗದು ಕತೆ ಕೇಳಿದಾಗ ಬಂದು ಆ್ಯಂಡ್ ಈ ವರ್ಲ್ಡ್ನ ಹೇಳೋದು ಬಹಳ ಕಷ್ಟ ಇದೆ. ಯಾಕೆಂದರೆ ಈ ಜಗತ್ತನ್ನು ಹೇಳೋಕೆ ಹೋದಾಗ ಆ ಜಗತ್ತು ಗೊತ್ತಿದ್ರೆ ಮಾತ್ರ ಅದನ್ನು ವಿಜುವಲಿ ಕಟ್ಟಕ್ಕೆ ಸಾಧ್ಯ, ಇಲ್ಲಾಂದರೆ ಅದು ಯಾರ್ದೋ ಒಂದು ಇಮಿಟೇಷನ್ ಥರ ಕಾಣಿಸೋಕೆ ಶುರು ಮಾಡುತ್ತೆ. ಬಟ್ ಚೇತನ್ ವಿಷಯದಲ್ಲಿ ಅದನ್ನು ಬಹಳ ಅದ್ಭುತವಾಗಿ ಕಟ್ಟಿದ್ದಾನೆ. ಅದು ಕತೆ ಕೇಳಿದಾಗ್ಲೇ ಈ ವರ್ಲ್ಡ್ ಗೊತ್ತಿದೆ ಚೇತನ್ಗೆ ಅಂತ ಹೇಳಿ ಒಪ್ಕೊಂಡಿದ್ದು. ಆ್ಯಂಡ್ ಪ್ರಖ್ಯಾತ್, ನಾನು ಚಿಕ್ಕ ಅಂದರೆ ಪ್ರಖ್ಯಾತ್ನ ಭಾಳ ಯಂಗಾಗಿದ್ದಾಗಿಂದ ನೋಡಿದ್ದೀನಿ, ನನಗೆ ಭಾಳ ಚೆನ್ನಾಗಿ ಗೊತ್ತು. ಆ್ಯಂಡ್ ಎಷ್ಟೊಂದು ಸರಿ ನಾನು ನಮ್ಮ ಪೂರ್ಣ ನಾಗ ಎಲ್ಲ ಸಖತ್ತಾಗಿದ್ದಾನಲ್ಲ ಈ ಬಡ್ಡಿ ಮಗ, ಏನಾದ್ರು ಒಂದು ಒಳ್ಳೆ ಸಿನಿಮಾ ಆಗಬೇಕಲ್ಲ ಇವನಿಗೆ ಅಂತ ಬಹಳ ಸರಿ ಡಿಸ್ಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಈ ಕತೆ ಪ್ರಖ್ಯಾತ್ ಕರ್ಕೊಂಬಂದಾಗ ಚೇತನ ಇದೊಂದು ಕತೆ ಕೇಳಿ ಅಣ್ಣ ಚೆನ್ನಾಗಿದೆ ಅಂತ ಅಂದಾಗ ನನಗೆ ಬಹಳ ಖುಷಿಯಾಗಿ ಇಲ್ಲ ಇದು ಮಾಡೋಣ ಅಂತ ಹೇಳಿ ಒಪ್ಕೊಂಡಿದ್ದಂಥ ಸಿನಿಮಾ. ಆ್ಯಂಡ್ ಈ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಆ್ಯಂಡ್ ಒಳ್ಳೆ ಭವಿಷ್ಯ ಇದೆ, ಇಲ್ಲಿ ಬಹಳ ಜನಕ್ಕೆ ಜಾಗ ಇದೆ. I think ಒಂದು ಒಳ್ಳೆ ಇನ್ನೊಂದು ರೀಇಂಟ್ರೊಡಕ್ಷನ್ ಆಗುತ್ತೆ ಪ್ರಖ್ಯಾತ್ಗೆ ಸಿನಿಮಾ ಅಂತ ಹೇಳಿ ನಂಬ್ತೀನಿ. ಆ್ಯಂಡ್ ಭಾವನಾ, ಟ್ರೈಲರ್ ನೋಡಿರೋರು ಎಲ್ಲರೂ, ಇವನ್ ಶಿವಣ್ಣನೂ ಹೇಳ್ತಾರೆ ಬಹಳ ಮುದ್ದಾಗಿ ಕಾಣ್ತಿದ್ದಾರೆ ಹೀರೋಯಿನ್ ಅಂತ ಹೇಳಿ. ಆ್ಯಂಡ್ ನಾನು ಸಿನಿಮಾ ನೋಡಿದ್ದೀನಿ ರಾಕಾ, ನಾನು ಹೊಯ್ಸಳದಲ್ಲಿ ಆ ರಾಕಾ ಕ್ಯಾರೆಕ್ಟ್ರು ನಾನು ಅವ್ರನ್ನ ಎತ್ತಿ ಹಿಂಗೆ ತಿರುಗಿಸಿ ಕೆಳಗೆ ಹಾಕ್ಬೇಕಾಗಿತ್ತು, ನಾನು ಹೆಂಗೆ ಈ ಮನುಷ್ಯನ ಎತ್ತದು ಹಿಂಗಿದಾರಲ್ಲ ಅಂತ. ಆ್ಯಂಡ್ ಅಲ್ಲಿ ಫೈಟ್ ಮಾಡಬೇಕಾದ್ರೆ ನಾನು ನೋಡಿ, ಬಟ್ ರಾಕಾ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಇಂಪ್ರೂವೈಸ್ ಆಗಿರೋದು ಇದೆಯಲ್ಲ, ಸಖತ್ತಾಗಿದೆ ಅದು. ಚೇತನ್ ಬಹಳ ವರ್ಕ್ಶಾಪ್ಸ್ ಎಲ್ಲ ಮಾಡಿ ಮಾಡಿರೋದು. ಆ್ಯಂಡ್ ಪ್ರತಿಯೊಬ್ಬರು ಆ್ಯಕ್ಟರ್ಗಳನ್ನು ಅದು. ಆ್ಯಂಡ್ ನಮ್ಮ thriller Manju master super master ಅಂದರೆ ಸಿನಿಮಾ ನೋಡಿದ್ವಿ, ಮೋಸ್ಟ್ಲಿ ಬಹಳ ಬೇರೆನೇ, ಅಂದರೆ ನಿಮ್ಮನ್ನು ಇನ್ನೊಂಥರ ಇದ್ರಲ್ಲಿ ಬಹಳ ರಿಯಲಿಸ್ಟಿಕ್ ಆಗಿ ಬಹಳ ಇಷ್ಟಪಡ್ತಾರೆ ಎಲ್ಲರೂ. ಆ್ಯಂಡ್ ಪ್ರತಿಯೊಬ್ಬರು ಕಲಾವಿದರು, ಸಾರಿ ನನ್ನ ಹೆಸರುಗಳು ಮೆನ್ಷನ್ ಮಾಡೋಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಸಕ್ಸಸ್ ಮೀಟಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲರ ಬಗ್ಗೆನೂ ಮಾತಾಡ್ತೀನಿ. Thank you ಎಲ್ರಿಗೂ. ಎಲ್ಲರೂ ಬಹಳ ಚೆನ್ನಾಗಿ ಸೇರಿ ಸಿನಿಮಾನ ಕಟ್ಟಿದ್ದೀರಾ, ಖಂಡಿತ ಬಹಳ ಚೆನ್ನಾಗಾಗುತ್ತೆ. ನಮಗೆ ಸಿನಿಮಾ ಚೆನ್ನಾಗಿದ್ದಾಗ ಮಾತ್ರ ಬಂದು ಕಾನ್ಫಿಡೆಂಟ್ ಆಗಿ ನಿಂತ್ಕೊಂಡು ಇಲ್ಲ ಈ ಸಿನಿಮಾಗೆ ಬನ್ನಿ ಅಂತ ಪ್ರೇಕ್ಷಕರನ್ನ ಕರೆಯೋಕೆ ಸಾಧ್ಯ. ಖಂಡಿತ ನೀವು ಆ ಥರದ ಸಿನಿಮಾ ಮಾಡಿದ್ದೀರಾ, ಬಹಳ ಖುಷಿಯಿಂದ ಇರಿ, ಸಿನಿಮಾ ಬಹಳ ಚೆನ್ನಾಗಾಗುತ್ತೆ. Thank you. And thank you ನಮ್ಮ 666 ನಿರ್ಮಾಪಕರು ವೈಶಾಖ್ ಬಂದಿದ್ದಾರೆ, ನಮ್ಮ ಕಿಲಿಂಗ್ ವೀರಪ್ಪ ನಿರ್ಮಾಪಕರು ಸುದಿ ಅವರು ಬಂದಿದ್ದಾರೆ, ಆ್ಯಂಡ್ ಬಹಳ ಜನ ವೆಲ್ ವಿಶರ್ಸ್ ಬಂದಿದ್ದಾರೆ.
ಇನ್ನೊಂದಿಲ್ಲ. ಅಲ್ಲಿ ಕೊಡಲ್ಲ ಕಣ, ಕೊಡಲ್ಲ ಅವರು.
ಆ್ಯಂಡ್ ನಮ್ಮ ಮಾಸ್ತಿಯವ್ರ ಬಗ್ಗೆ ಹೇಳ್ಬೇಕು, ನಾನು ಅವ್ರ ಮಾತುಗಳ ಬಗ್ಗೆ ಹೇಳಿದೆ, ಮಾಸ್ತಿ ಬಗ್ಗೆ ಹೇಳಿಲ್ಲ.
ಸೇಮ್ ಕೊಡಲ್ಲ ಅಷ್ಟೇ. ಅವ್ರು ಕೊಡಲ್ಲ ಕಣೋ.
ಸೊ I think ಆ ಮಾತುಗಳು ಬಗ್ಗೆ ಹೇಳಿರೋದು ಅದು ಕನ್ವೆ ಆಗುತ್ತೆ.
ಕೊಡಲ್ಲ. Pass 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 pass. Viju, ಇವನಿಗೆ ಇನ್ನೊಂದಂತೆ ಕೊಡ್ಸು.
ಆ್ಯಂಡ್ ನಮ್ಮ ಪಿಂಕ್ ಟಿಕೆಟ್ಸು ಆ್ಯಂಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಂಥ KRG studios ಮತ್ತು ಎಲ್ರಿಗೂ, ಇಡೀ ಇಡೀ ತಂಡಕ್ಕೆ, JC ತಂಡಕ್ಕೆ ಆ್ಯಂಡ್ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ thank you, thank you very much.